ಮೂವತ್ತು ವರ್ಷಗಳ ಗೆಳೆಯರು.
ಗೆಳೆಯ ಗೆಳೆಯ ಗೆಲುವೇ ನಮದಯ್ಯ.
ಇವಾಗ ನಾನು ಸಂತೋಷ ಆಗ್ತಾ ಇದೆ. ಇಂದಿನ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರಾಗಿರ್ತಕ್ಕಂಥ ನನ್ನ ಆತ್ಮೀಯರು, ನನ್ನ ಮೂವತ್ತು ವರ್ಷಗಳ ಗೆಳೆಯರು.
ಗೆಳೆಯ ಗೆಳೆಯ ಗೆಲುವೇ ನಮದಯ್ಯ.
ಇವಾಗ ನಾನು ಸಂತೋಷ ಆಗ್ತಾ ಇದೆ. ಅವರೇ ನಮ್ಮ ತಾಲೂಕಿನ ನಿರ್ದೇಶಕರಾಗಿ ನಮ್ಮ ಎಮ್ಮೆನತ್ತ ಗ್ರಾಮ ಪಂಚಾಯತ್ ಎಮ್ಮೆನತ್ತ ಹಾಲು ಉತ್ಪಾದಕರ ಸಹ- ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಗೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಎಮ್ಮೆನತ್ತ ಎಲ್ಲ ಹಾಲು ಉತ್ಪಾದಕರ ಸ ಉತ್ಪಾದಕರ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.